Hi, good evening. I am Mr. Your Nagaraj Kudupale, an advocate, agriculturist, and an artist. Now I would like to talk about the T.J. Abraham, the great Satya Harishchandra of the world. ಜಗತ್ತಿನ ಏಕೈಕ ಸತ್ಯ ಹರಿಶ್ಚಂದ್ರರು ಸತ್ಯ ಹರಿಶ್ಚಂದ್ರ ಮಹಾರಾಜರಾದರೆ ಅವ್ರನ್ನ ಬಿಟ್ಟರೆ ನೆಕ್ಸ್ಟು ಈ TJ Abraham ಅಂತಕ್ಕಂಥ habitual and chronic complainant. Chronic complainant ಅಂದರೆ ಆ ಕಂಪ್ಲೇಂಟ್ ಕೊಡೋದೇ ಒಂದು ಚಟ. ಅದು ಯಾರ ಮೇಲೆ? CMಗಳ ಮೇಲೆ, ಮಾಜಿ CMಗಳೇ, ಮಿನಿಸ್ಟರ್ ಮೇಲೆ, IAS ಅಧಿಕಾರಿಗಳ ಮೇಲೆ. ಅಲ್ಲಿ ಆ ರೀತಿ ಅವ್ರಿಗೆ ಹೆದರಿಸಿದ್ರೆ ಆ ಜೀವನ ಏನು? ಹಂಗಾರೆ ಏನು ದುಡಿಮೆ ಇವಂದು, ಏನು ದುಡಿಮೆ, ಏನು ದುಡ್ದನ, ಇವನ ಆಸ್ತಿ ಎಷ್ಟು, ಪಿತ್ರಾರ್ಜಿತ ಆಸ್ತಿ ಎಷ್ಟು, ಇವನು ಯಾವ ರೀತಿ ಜೀವನ ಮಾಡ್ತಾನ, ಏನು ವಕಾಲತ್ ಮಾಡಿದಾನೆ ಅಥವಾ ಏನೋ ಕೃಷಿ ಮಾಡಿದಾನೆ, ಏನು ಮಾಡಿದಾನೆ ಇವನು? ಇವನ್ ಇದೇ ಕೆಲಸ, ಇವನ್ ಬರೇ ಕಂಪ್ಲೇಂಟ್ ಕೊಡೋದು. Criminal is also one of the criminal background. In the February 25 February 2001ಕ್ಕೆ ಒಂದೊಂದು ಲಾಂಗ್ ಪೆಂಡಿಂಗ್ ಕೇಸ್ ಇರ್ತದೆ. It was an assault case. Grievous assault had been made on one Rajan Chaudhary. Rajan Chaudhary ಅನ್ನೋ ಮೇಲೆ ಬ್ಯಾಟ್ ತಗೊಂಡು ಹಿಗ್ಗ ಮುಗ್ಗ ಹೊಡೆದಿರ್ತಾನೆ, ಅವನಿಗೆ ಗ್ರೀವಿಯಸ್ ಇಂಜುರಿ ಆಗಿರ್ತದೆ. ಬಾಣಸವಾಡಿ ಪೊಲೀಸ್ ಸ್ಟೇಷನ್ ಇವನ ಮೇಲೆ ಕೇಸ್ ಆಗಿರ್ತದೆ. ಇವನು ಅಬ್ಸ್ಕಂಡ್ ಆಗಿರ್ತಾನೆ. 10 ವರ್ಷ ಗಂಟ್ಲೆ ಪೊಲೀಸರು ಸಿಕ್ಕಿರೋದಿಲ್ಲ. ಆದರೆ ಅವ್ರ ಲಾಯರು ಅದನ್ನ ಆ ಕೇಸನ್ನ ಜಾಮೀನು ಕೊಡಿಸಿ ಏನೋ ಮಾಡಿ ಏನೋ ಮಾಡಿದ್ದಾರೆ. ಮುಂದಲದ ಪ್ರಗತಿ ನನಗೆ ಗೊತ್ತಿಲ್ಲ. But anyhow he is one of the chronic complainant. ಎಷ್ಟೋ ಮಂದಿ ಕೋರ್ಟ್ನಾಗ ಕೇಸ್ ಹಾಕ್ಯಾರ ಇವನ ಮೇಲೆ, ಇವನು ಹಾಕಿದಾನೆ. ಇವನು ಬರೀ ಒಂದು habitual chronic complainant and the respondent. ಇವನು ಇವತ್ತೊಂದು ವಿಡಿಯೋ ಹೇಳಿದಾನೆ. ಇವತ್ತೊಂದು ವಿಡಿಯೋದಾಗ ಒಂದು ಹೇಳಿದಾನೆ. ಏನು ಹೇಳಿದಾನಪ್ಪ ಇವನು ಹಿನ್ನೆಲೆ ಏನು, ಇವನು ಹೇಳಿರೋದೇನು ಮೂಡ ಹಗರಣದ ಬಗ್ಗೆ, ಇವನ ಹಿನ್ನೆಲೆ ಸರಿ ಇಲ್ಲ ಅಂತ ಮಾತಾಡಿದಾಗ ಇವನ ಬಗ್ಗೆ ಇವನು ಹೇಳ್ಕೊಂಡನ್ರಿ, ನಾನು ಕಳ್ಳ ಅಂತ. ಅವನು TJ Ibrahim ಕಳ್ಳ ಸುಳ್ಳ ಮೋಸಗಾರ ಅಂತ ಹೇಳ್ಕೊಂಡನ. ಇದನ್ನ ಭಕ್ತಾದಿಗಣಗಳು ಮತ್ತು ಅದನ್ನು ನಾನಿದು ನಾನು ಅದು ಅಂತ ಹೇಳ್ಕೊಂಡನ ಅಂತ ಅದನ್ನ ಹೇಳಿದ್ರೆ ಅದನ್ನ ಕಟ್ ಮಾಡಿ ಇಷ್ಟನ್ನ ಹಾಕ ಅಂತ ಭಕ್ತಗಣಗಳು ಇಲ್ಲಿ ಅದಾರ. ಅದಕ್ಕೆ ಅವು ಟ್ರೋಲ್ ಮಾಡೋರು ಟ್ರೋಲ್ ಮಾಡ್ಯಾರ ಕಳ್ಳಿ, ಅವು ಬೇರೆ ಕೆಲಸನಲ್ಲ ಅವಕ್ಕೆ.
ಡಿಸೈಡ್ ಮಾಡಿದ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಾರದು, ರಾಜ್ಯಪಾಲರು ನಿರ್ಣಯವನ್ನು ವಾಪಸ್ ಪಡಿಬೇಕು ಅಂತ ಹೇಳಿದ್ರೆ ನಾನು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ.
ನೋಡ್ಬೇಕಾದ್ರೆ ಅಲ್ಲಿ ಏನೂ ಇಲ್ಲ, ಕಂಪ್ಲೇಂಟ್ ಅಲ್ಲಿ ಏನೂ ಇಲ್ಲ ಅಂತ ಹೇಳಿದ್ದಾರೆ. ಹೆಂಗೆ ಏನು ಇಲ್ಲ ಅಂತ ಹೇಳಿದ್ರಿ ಅಂತ ನನ್ನ ಪ್ರಶ್ನೆ. ಒಬ್ರು ಕೇಸ್ ಹಾಕ್ತಾರೆ, ಆ ಕೇಸಿಗೆ ಅಬ್ಜೆಕ್ಷನ್ ಫೈಲ್ ಮಾಡ್ತೀರಾ. ಅಬ್ಜೆಕ್ಷನ್ ಫೈಲ್ ಮಾಡಿದಾಗ ಏನ್ ಹೇಳ್ತೀರಾ? ಅದ್ರಲ್ಲಿ ಏನಿಲ್ಲ ಸಮಿತಿ ಅಂತ ಲೈನ್ ಹಾಕ್ಬಿಟ್ರೆ ಸಾಕ? ನೀವು 2004ರಲ್ಲಿ ನೀವು ಕೃಷಿ ಭೂಮಿ ಅಂತ ನಿಮ್ ಬಾಮೆದಾಗ ಕೊಂಡ್ಕೊಂಡಾಗ ಅಲ್ಲಿ ಕೃಷಿ ಭೂಮಿ ಇತ್ತಾ? ಕೃಷಿ ಭೂಮಿ ಇಲ್ಲದೆ ಕೃಷಿ ಭೂಮಿ ಅಂತ ಹೆಂಗ್ ತಗೊಂಡ್ರಿ? ನೀವು ಕಣ್ಣು ಮುಚ್ಕೊಂಡು ಇಲ್ಲ ಕಣ್ಣು ಕಾಣಿಸ್ದೆ ಅಲ್ಲಿ ಹೋಗ್ಬಿಟ್ಟು ಯಾರೋ ಹೇಳುದು ಅಂತ ಕೊಂಡ್ಕೊಬಿಟ್ರಾ? 2005ರಲ್ಲಿ ಕನ್ವರ್ಷನ್ ಆಯ್ತು ಆ ಜಮೀನು. ಯಾರು ಇದೇ ನಿಮ್ ಬಾಮೈದ ಅಪ್ಲಿಕೇಶನ್ ಹಾಕಿ ಕನ್ವರ್ಷನ್ ಮಾಡ್ಕೊಡಿ ಅಂತ ಹೇಳ್ತಾರೆ. ಕೇಳೋದು ಯಾವುದು? ನಂದು ಜಮೀನು. ನೀವು ಕೊಂಡ್ಕೊಂಡ ಮೇಲಾದ್ರೂ 2004ರಲ್ಲಿ ಕೊಂಡ್ಕೊಂಡ ಮೇಲಾದ್ರೂ ನೀವು ಜಮೀನು ನೋಡಿರ್ಬೇಕಲ್ಲ, ಸೈಟ್ಗಳಾಗಿ ಹಂಚಿಕೆ ಆಗ್ಬಿಟ್ರು ಜಮೀನನ್ನ ನನ್ ಜಮೀನು ಅಂತ ಹೇಳ್ತಾರೆ. ಅದ್ರಲ್ಲಿ ಅಪರಾಧ ಇಲ್ವಾ? ಆಯ್ತು. ನೆಕ್ಸ್ಟ್ ಕನ್ವರ್ಷನ್ಗೆ ಯಾರು DC tahsildar ಇಬ್ರು ರಿಪೋರ್ಟ್ ಇದೆ, ಸ್ಪಾಟ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಅಲ್ಲೋಗಿ ನೋಡಿದ್ರಂತೆ, ಖುದ್ದಾಗಿ ನೋಡಿದ್ರಂತೆ. ಏನ್ ಕಾಣಿಸ್ತವ್ರಿಗೆ? ಎಲ್ಲಿತ್ತು ಕೃಷಿ ಭೂಮಿಯಲ್ಲಿ? ಎಲ್ಲ ಸೈಟ್ಗಳಾಗಿ ಹಂಚ್ಬಿಟ್ಟವ್ರೆ, ರೋಡ್ಗಳವೆ, ಅದು ಕೃಷಿ ಭೂಮಿ ಅಂತ ಯಾರ್ದು ಪ್ರಭಾವ ಇಲ್ಲದೆ ಮಾಡ್ಬಿಡ್ತಾರೆ. ಯಾರ ಪ್ರಭಾವ ಇತ್ತು ಅಂತ ಅವ್ರು ಹೇಳ್ಬೇಕು. ನನಗೆ ಕೇಳಕ್ಕಿಂತಲೂ ಅವ್ರು ಕೇಳಿ, ತಹಸೀಲ್ದಾರ್ ಅವತ್ತಿದ್ದ DC ಅವ್ರು ಕೇಳಿ, ನಾನು ಕಳ್ಳ ಸುಳ್ಳ ಮೋಸಗಾರ ರೀ, ನಾನು ಇಲ್ಲಿ ಹೇಳಿರೋದ್ರಲ್ಲಿ ಏನ್ ತಪ್ಪಿದೆ ಅಂತ ಕೇಳಿ. That is immaterial. ಇಲ್ಲಿ ನಾನು ನಿಮ್ ಬಗ್ಗೆ ಬರೆದಿರೋದು ತಪ್ಪಿದೆಯಾ? ಕಾನೂನುಬದ್ಧವಾಗಿ ಹೋಗಿದ್ದೀನಿ, ನ್ಯಾಯ ಹೈಕೋರ್ಟ್ ಆದೇಶ ಇದೆ, ನಾನು PCR ಹಾಕೋದ್ ಮುಂಚೆ ಹೋಗಲೇಬೇಕು, ತಗೊಂಡ್ಬರ್ಬೇಕು ಅಂತ. ಆ ಪ್ರಕಾರ ಮಾಡಿ ತಪ್ಪು ಹೋದೆ. ಅವರು ಆಲೈಸಿ ಎಲ್ಲ ನೋಡಿದ್ದಾರೆ. 1.5 ಗಂಟೆ ಕೇಳಿದ್ಮೇಲೆ ಇನ್ನ ಬೇಕಿರ್ಲಿ ಅರ್ಥ ಆಗಕ್ಕೆ ಒಂದ್ ಸಣ್ಣ ನೋಟಿಸ್ ಕೊಡೋದಕ್ಕೆ ಎಷ್ಟು ದಿನ ಬೇಕು ಗವರ್ನರ್ಗೆ? ಕಳ್ಸವ್ರೆ. ಈ 1.5 ಗಂಟೆ 11ರಿಂದ 12:30 12:45ವರೆಗೂ ಕೇಳ್ಬಿಟ್ಟು ಸಾಯಂಕಾಲ 5 ಗಂಟೆಗೆ ಕಳಿಸಿ.
ಶಂಕರ್ ಹೂಗಾರ, ನಿಮ್ಮ ಸಿದ್ದ ಜೈಲಿಗೆ ಹೋಗ್ತಾನ, ನೀ ಹಿಂಗ ಎಲ್ಲರನ್ನೂ ಎಂಟರ್ಟೈನರ್ ಮಾಡ್ತಾ ಇರು. ಲೇ ಬೋಸುಡಿಕೆ, ಮುಚ್ಕೊಂಡರಲೇ. ನೀನು ಯಾವನ CM ಜೈಲಿಗೆ ಹೋಗ್ತಾರಂತ ಹೇಳಕ? ಮುಚ್ಗಳಲ್ಲೇ, ಯಾವನ್ ನೀನು? ನೀನು ಯಾವನಲ್ಲ ಹೇಳಕ್ಕೆ ಇಲ್ಲಿ ಬಂದು ಹೇಳಕ? ಜೈಲಿ ನೀ ಕಳಿಸ್ತೀಯ, ನಿಮ್ಮ ಅಪ್ಪ ಕಳಿಸ್ತಾನ? ಆಚೆಗಾಗಲ್ಲ ನಿನಗೆ ಬಂದಿಲ್ಲ ಕಮೆಂಟ್ ಮಾಡಕ. ನಿನ್ನ ದಮ್ಮದ್ರ ಕಳಿಸಲೇ ಜೈಲಿಗೆ ಲೇ ರಾಸ್ಕಲ್. ಶಂಕರ್ ಹೂಗಾರ್ ಅಂತ ಬೋಸುಡಿಕೆ. ಏನ್ ನೀನೇನು ಕಮೆಂಟ್ ಮಾಡ್ತಿಲ್ಲ ಇಲ್ಲಿ? ಜೈಲಿಗೆ ಕಳ್ಸೋಗಲ್ಲ CM ಅನ್ನ. ನೀನು ದಮ್ಮದ್ರ ತಾಕತ್ತಿದ್ರ ನಿಮ್ಮ ಅಪ್ಪ ಹುಟ್ಟಿದ್ರೆ ಕಳ್ಸಲೇ ಬೋಸುಡಿಕೆ ರಾಸ್ಕಲ್. ಬಂದದ ನೀನು ಕಾಮೆಂಟ್ ಮಾಡಕ ಬದ್ಮಾಸ್. ಏನ್ ದೊಡ್ಡ CBI officer ಅವನು, ಜೈಲಿಗೆ ಕಳಿಸ್ತಾನಂತ. ಶಂಕರ್ ಹೂಗಾರ ಅಂತ ನೋಡ್ರಿ ಯಾವನವನು. ನಾನ್ ಸೆನ್ಸ್ ಮಾತಾಡಂಗಂದ್ರೆ ನೆಟ್ಟೆ ಮಾತಾಡ್ಬೇಕು.
ಸರಿ, ಇಲ್ಲಿ TJ Ibrahim ಬಗ್ಗೆ ಹೇಳ್ತಾ ಇದ್ದಾನೆ. ಇವು ಹಿಂಗಾರೆ ಇವಾಗ ಮಾಡ್ತಿರ್ತಾರೆ ಹಿಂಗೆ. ನಿನಗೆ ಇದ್ರಿ ಬಾ ನೀನು. ಮೋದಿಗೆ ಏನಾರು ಅಂದ್ರೆ ಹಂಗಂದ್ರೆ ಹಿಂಗಂದ್ರೆ ಅಂತ ಕೇಸ್ ಹಾಕ್ತೀರಿ, ನೀನೇನಲ್ಲಿ ಎವಿಡೆನ್ಸ್ ಹೇಳಿಯಲ್ಲ. ಈಗ ಇದನ್ನ ತಗೊಂಡು ಕೇಸ್ ಹಾಕ್ತಾನೆ, ಸ್ಕ್ರೀನ್ ಶಾಟ್ ತಗೊಂಡು ಡಿಲೀಟ್ ಮಾಡಬೇಡ, ಡಿಲೀಟ್ ಮಾಡಕ್ ಹೋಗ್ಬೇಡ ಇದನ್ನ. ಸ್ಕ್ರೀನ್ ಶಾಟ್ ತಗೊಂಡನೀಗ ಮತ್ತೆ ಡಿಲೀಟ್ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ ಈಗ. ಸಿದ್ಧ ಅಂತೀಯಲ್ಲ, CM ಸಿದ್ಧ ಅಂತೀಯಲ್ಲ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ. ಏ ಲೈವ್ ಮಾಡಕತ್ತೇನೆ ನೋಡಪ್ಪ. ಸರಿ, ಓಕೆ. ಇವನೇನು ಹೇಳಿದೆ ಇಲ್ಲಿ ಅಂದರೆ, 2001ರಾಗೆ ಅದು ಕೃಷಿ ಭೂಮಿ ಅಂತ ತಗೊಂಡರೆ ಆಲ್ರೆಡಿ ಅಲ್ಲಿ ರಸ್ತೆ ಇದ್ವು, ಕೆಲವೊಬ್ಬರು ಮನೆ ಕಟ್ಟಿದ್ವು ಇದ್ವು ಅಂತ. ರೇ ರೈತರು ಒಂದೊಂದು ಪ್ಲ್ಯಾಟ್ನಾಗ ಒಂದೊಂದು ಇವು ಎಣ್ಣೆ ಆಗಿರೋದಲ್ಲ, ಮನೆ ಕಟ್ಕೊಂಡಾರ. 1976ದಾಗ BDO office acquire ಆಗಿದೆ. ಆ ಭೂಮಿಯಲ್ಲಿ ಇನ್ನೂ ಎಣ್ಣೆ ಆಗಿಲ್ಲ, ಕೃಷಿ ಭೂಮಿ ಇದೆ, ಎಲ್ಲ ಕಟ್ಕೊಂಡದಾರ. ಅದು ಅಕ್ರಮ ಸಕ್ರಮದೊಳಗೆ ಬರ್ತವೆ. ಅದು ಅಕ್ರಮ ಸಕ್ರಮ ಆಗ್ಬೋದು ಅಷ್ಟೇ. ಬುದ್ಧಿ ಜ್ಞಾನ ಎಲ್ಲರ ಇದ್ರೆ ಇದು ಕರಪ್ಷನ್ ಒಳಗೆ ಬರೋದಿಲ್ಲ, ಕರಪ್ಷನ್ ಕೇಸ್ನೊಳಗೆ ಬರೋದಿಲ್ಲ, ಆಂಟಿ ಕರಪ್ಷನ್ ಆ್ಯಕ್ಟ್ನೊಳಗೆ ಬರೋದೇ ಇಲ್ಲ. ನೀ ಸೊಪ್ಪು ಹಾಕಿರ್ತಾರೆ, ನೀ ಏನು ವೈಯಕ್ತಿಕವಾಗಿ ಹಾಕೋದಿಲ್ಲ. ನಿನಗೆ ಅದರಿಂದ ಕಂಪ್ಲೇಂಟ್ ಕೊಡೋಕ್ಕೂ ಕಪ್ಪ ಕಾಣಿಕೆ ಬಂದಿರ್ತೈತಿ. ಕಪ್ಪ ಕಾಣಿಕೆಗಳು ಬಂದಾಗ ಒಂದು ಸನ್ಮಾನ ಮಾಡ್ತಾರಲ್ಲ ಬುಟ್ಟಿ ಒಳಗ, ಹಂಗೆಲ್ಲ ಬಂದಿರ್ತವೆ. ಹಂಗೆ ಬಂದಾಗ ಕಂಪ್ಲೇಂಟ್ ಹಾಕೋದು. ಅಷ್ಟೆಲ್ಲ ಫೋರ್ಸ್ ಬರ್ಬೇಕಾದ್ರೆ, CM ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ, ಅಷ್ಟೆಲ್ಲ ಬರಬೇಕಾದ್ರೆ ಇನ್ಫ್ಲುಯೆನ್ಸು ನಿನಗೆ ಇಲ್ಲಿಂದ ಹಡದ ಡೆಲ್ಲಿ ಮಟ್ಟನು ಇರಬೇಕು. ಆ ಕಾರಣದಿಂದನೇ ನಿನಗೆ ಅಷ್ಟು ಸ್ಟೆರಾಯ್ಡ್ ಇಂಜೆಕ್ಷನ್ ಕೊಟ್ಟಂಗೆ ಆಗ್ಬಿಟ್ಟೈತಿ. ತಕ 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 ಕುಡಿಯೋದು. ಸ್ಟೆರಾಯ್ಡ್ ಇಂಜೆಕ್ಷನ್ ತಗೊಂಡು ಅಲ್ಲಿ ಬಂದು ಮೀಡಿಯಾದ ಮುಂದೆ ತಕ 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 ಕುಡಿತಾನ. ಆ ಕಳ್ಳರ್ಬೋದು, ಸುಳ್ಳಿರ್ಬೋದು, ಮೋಸಗಾರ ಇರ್ಬೋದು ಅಂತ ಹೇಳ್ತಾನ. ಇವನ್ ಇತಿಹಾಸ ನೋಡ್ರಿ. ಇವ ಇವರು ಪೊಲೀಸರು ಅರೆಸ್ಟ್ ಮಾಡ್ತಾರೆ ಇವನು, ಬಾಣಸವಾಡಿ ಪೊಲೀಸರು. ಆಮೇಲೆ ಇವನು ಚೌಧರಿ ಅನ್ನನ್ನು ಹೊಡೆದಿರ್ತಾನ. ಯಾವ ಚೌಧರಿ? 10 years he found. Deve Gowda, SM Krishna, BS Yediyurappa, Ashok Kheni, Baba Kalgani, IAS officers, KAS officers, ಇಂಥರ ಮೇಲೆ ಒಂದು ಕಂಪ್ಲೇಂಟ್ ಕೊಡೋದು. ಇವ್ರ ಕಂಪ್ಲೇಂಟ್ ಇವ್ರ ಮೇಲೆ ಕೊಟ್ರೆ ಇನ್ನು ಉಳಿದ ಮಾಫ್ಸಿಲ್ ಅಧಿಕಾರಿಗಳು ಇದಾರಲ್ಲ.
ಹೆದರಿ ಕಪ್ಪ ಕಾಣಿಕೆಗಳು ಬರ್ತಾವ್ರಿ. ಅದಕ್ಕೆ ಈ ಪೊಲೀಸರು ಮತ್ತು ಏನು ವಿಚಕ್ಷಣಾ ಜಳ ಏನು ಇದೆ, ವಿಚಕ್ಷಣಾ ಜಳ ಇಂಟೆಲಿಜೆನ್ಸ್ ಏನಿದೆ, ಇವನ್ ಇನ್ಕಮ್ ಏನು, ಇವನ ದುಡಿಮೆ ಏನು, ಇವನ ಹಿನ್ನೆಲೆ ಏನು, ಅದನ್ನ ಐಡೆಂಟಿಫೈ ಮಾಡ್ರಿ. ಇವನ ಹತ್ರ ಹಣ ಎಷ್ಟಿದೆ, ಇವನ ಹತ್ರ ಆಸ್ತಿ ಎಷ್ಟಿದೆ. ಯಾಕಂದ್ರೆ ಇವನು ಇದಿರ್ಬೇಕಲ್ಲ, ಇವನು ಕ್ಲೀನ್ ಹ್ಯಾಂಡ್ ಇರ್ಬೇಕಲ್ಲ. ಇವನು ಕ್ಲೀನ್ ಹ್ಯಾಂಡ್ ಇದ್ದು ಇವನು ಕರೆಕ್ಟಾಗಿದ್ರೆ ಮುಂದೆ ಇವನು ಬೇರೆಯವ್ರನ್ನ ಇಡೀ ದೇಶದ ಕಪ್ಪ ಕಾಣಿಕೆ ಮತ್ತು ಭ್ರಷ್ಟಾಚಾರ ವಿರೋಧವಾಗಿ ನಿರೋಧವಾಗಿ ಹೋರಾಟವನ್ನು ಮಾಡ್ಬೋದು ಇವನು. ಇವನಿಗೆ ಬೇಕಾಗೈತಿ, ಇವನಿಗೆ ಇದನ್ನು ತಗೊಳ್ಳೋದು, ಹೆಸರು ತಗೊಳ್ಳೋದು, ಹೆಸರು ತಗೊಳ್ಳೋದು. ಯಡಿಯೂರಪ್ಪ ಮೇಲೆ ಕೇಸ್ ಹಾಕಿದ್ನಲ್ಲ, ಏನಾಯ್ತು ಯಡಿಯೂರಪ್ಪಂದ? ಶಿಕ್ಷೆ ಕೊಡಿಸಿದ್ನ? ಶಿಕ್ಷೆ ಕೊಡಿಸ್ತೇನಪ್ಪ ನೀನು? ಏನು ಮಾಡಿದಿ ನೀನು? ಯಾವ ಕೇಸ್ ಶಿಕ್ಷೆ ಕೊಡಿಸಿದಿ ನೀನು? ಯಾರು ಎಸ್ ಎಂ ಕೃಷ್ಣ ಮೇಲೆ ಕೇಸ್ ಹಾಕಿದೆ, ಕನ್ವಿಕ್ಷನ್ ಕೊಡಿಸಿಯಾ? ಇವ್ರ ಮೇಲೆ, ದೇವೇಗೌಡರ ಮೇಲೆ ಹಾಕಿದೆ, ಕನ್ವಿಕ್ಷನ್ ಕೊಡಿಸಿದೀಯಾ? ಏನು ಮಾಡಿದಿ ನೀನು? ಆದ್ರಿಂದ ಈ ಭೂ ಪರಿವರ್ತನೆ ಮಾಡಬೇಕಾದ್ರೆ ಅಲ್ಲಿ as per evidence there is in agricultural land, ಅಲ್ಲಿ ಅಗ್ರಿಕಲ್ಚರಲ್ ಲ್ಯಾಂಡ್ ಅವತ್ತಿದೆ. ಆ ನಂತರ NA ಆಗಿದೆ ಇದು 2005ರಾಗ. ಪ್ರಭಾವ ಬೆಳೆಸಿ ಮಾಡಿದ್ದಾರೆ ಮಟ್ಟಿದ್ದಾರೆ ಅನ್ನಕ್ಕಾಗಿ ಅನ್ನಕ ಅಲ್ಲಿ ಮಟ್ಟ ಅಲ್ಲಿ ಅವಾಗ ಆಗಿದ್ದನ್ನ ಈಗ ಕೆದಕ್ತಿಯಲ್ಲ, ಇಲ್ಲಿ ಮಟ್ಟ ಏನ್ ಮಾಡಿದಿ? ಇಲ್ಲಿ ಮಟ್ಟ ಏನ್ ಮಾಡಿದಿ ನೀನು? ಎಲ್ಲಿ ಹೊಡೋಗಿದ್ದಿ? ಪೊಲೀಸರಿಂದ ತಪ್ಸ್ಕೊಂಡು ಅಪ್ಸ್ಕೊಂಡದಿ ಅಂತ ತೋರಿಸೈತೆ evidence. Police LPC case ಮಾಡ್ಯಾರ ಅದನ್ನ. 2001ರ ಹೊಡೆದು ಹೊಡಗಿದ್ದು ಇವನು LPC case ಅಂತ ಆಗಿದೆ, ಅಲ್ಲಿ ರೆಕಾರ್ಡ್ ಆಗಿದೆ. LPC ಅಂದ್ರೆ long pending case. Long pending case ಅಂದ್ರೆ ಯಾವಾಗ ಮಾಡ್ತೀವಿ? ಆರೋಪಿಗಳನ್ನ ಪೊಲೀಸರು ಹುಡುಕಿಯಾದಾಗ ಸಿಗಲಿಲ್ಲ, ಇವನು ಎಲ್ಲಿ ಸಿಕ್ಕಲ್ಲ, ಸಿಕ್ಕಲ್ಲ ಅಂತ ಎವಿಡೆನ್ಸ್ ಹೇಳೈತಿ. ನಮ್ಮ often time the honourable trial magistrate court issued the warrant and summons to him. He was not at all appeared. Warrant ಆದ್ರೆ ಇವನು 10 ವರ್ಷ ಗಂಟ್ಲೆ ಸಿಕ್ಕಿಲ್ಲ. ಸಿಗದೇ ಇದ್ದ ಕಾರಣ, ಪ್ರಾಪರ್ ಅಡ್ರೆಸ್ ಇಲ್ಲದ ಕಾರಣ ಈ ಅಬ್ರಹಾಮ ತಪ್ಪಿಸ್ಕೊಂಡಿದ್ದಾನೆ ಅಂತೇಳಿ ಕೇಸ ಸ್ಪ್ಲಿಟ್ ಅಪ್ ಮಾಡಿ ಕ್ರಿಮಿನಲ್ ಆದೊಳಗೆ LPC ಅಂತ ಇಡ್ತಾರ. ಲಾಂಗ್ ಪೆಂಡಿಂಗ್ ಕೇಸ್ ಅಂದ್ರೆ ಏನಂದ್ರೆ ಕೇಸ್ ಪೆಂಡಿಂಗ್ ಇರ್ತದ, ಮುಗಿದಿರೋದಿಲ್ಲ. ಆಮೇಲೆ ಇವನು ಯಾವಾಗ ಐಡೆಂಟಿಫೈ ಹಾಕನ್, ಟ್ರೇಸ್ ಹಾಕನ್ ಪೊಲೀಸರಿಗೆ, 10 ವರ್ಷ ನಂತರ ಟ್ರೇಸ್ ಆಗ್ಯಾನ. ಹೌದ್ರೆ? ಈ ಕೇಸ್ ಐತಿ ಅನ್ನೋದ ಗೊತ್ತಿಲ್ಲ, ಹಂಗ್ ಮುಚ್ಚಿ ಹಾಕಿದಾನೆ ಇವನು. ಇಷ್ಟೊಂದು ಕ್ರಿಮಿನಲ್ ಮೈಂಡ್ ಇದ್ದನು, what the mandate is there in order to file the complaint against the CM? ಅಷ್ಟು ಜನ ಬೆಂಬಲ ಇರ್ತಕ್ಕಂಥ ಪ್ರಜಾಸತ್ತಾತ್ಮಕ ಕನ್ನಡ ನಾಡಿನಲ್ಲಿ ಇವನು ಇಂಥ ಕಂಪ್ಲೇಂಟ್ ಕೊಡಬೇಕಾದ್ರೆ, ಇದನ್ನು ಕನ್ಸಿಡರ್ ಮಾಡಬೇಕಾದ್ರೆ ರಾಜ್ಯಪಾಲರು ಇದನ್ನ ವಿಚಾರಣೆ ಮಾಡಿ ಈ ಕೇಸನ್ನ ಇವರು ಕೈಗೆತ್ತಿಗೆಂದು ಸ್ಯಾಂಕ್ಷನ್ ಇಂಥ ಮಾತ ಇಂಥ ಇದರ ಒಂದು ಔಚಿತ್ಯ ಮತ್ತು ಸ್ಯಾಂಟಿಟಿ, ಮಾನ್ಯತೆ ಇರಬೇಕಾಗ್ತದೆ, ಪೂಜ್ಯತೆ ಇರಬೇಕಾಗ್ತದೆ.
ಗವರ್ನರ್ ಅವರು ಕೊಟ್ಟಂತ ಸ್ಯಾಂಕ್ಷನ್ಗೆ, ಸ್ಯಾಂಕ್ಷನ್ ಅಂದ್ರೆ ಪರವಾನಿಗೆ, ಆ ಪರವಾನಿಗೆ ಅದು ಗಂಭೀರವಾದಂಥ ಮತ್ತು ಪವಿತ್ರವಾದಂಥ ಮತ್ತು ಪ್ರೆಜುಡೈಸಲ್ ಇರಲಾರ್ದಂತೆ, ಯಾವುದೇ ಬಯಾಸ್ ಇರಲಾರ್ದಂತೆ ಕಾನೂನುಬದ್ಧವಾಗಿ ಮತ್ತು ಅದನ್ನು ಜನ ಅದನ್ನು ಅಪ್ರಿಷಿಯೇಟ್ ಮಾಡಬೇಕು, ಜೆನ್ಯೂನ್ ಆಗಿರಬೇಕು, ಪ್ರಬುದ್ಧವಾಗಿರಬೇಕು. ಅಂಥ ಒಂದು ಹೌದಪ್ಪ ಇವ್ರು ಮಾಡಿದ್ದಾರೆ. ಅದೆಂಥ ಕೇಸ್ನಾಗ ಯಾವುದೋ ಒಬ್ಬರು ಮಿನಿಸ್ಟರ್ ಮರ್ಡರ್ ಮಾಡಿದ್ರು, ಅದು ಯಾವುದೋ ಒಂದು ಮಿನಿಸ್ಟರ್ ಕಪ್ಪ ಕಾಣಿಕೆ ರೆಡ್ ಹ್ಯಾಂಡ್ ತಗೊಂಡಿದ್ರು, ಇದನ್ನು ಲೋಕಾಯುಕ್ತ ತನಿಖೆ ಮಾಡಿಸ್ಲಿಕ್ಕೆ ಇದಾವೆ. ಇನ್ನೂ ಕೂಡ ಯಾವುದನ್ನು ಒಂದಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ. ಈ ಕೇಸನ್ನ ಇಂತಹ ಒಬ್ಬ ಕ್ರಿಮಿನಲ್ ಹಿನ್ನೆಲೆ ಇರ್ತಕ್ಕಂಥ ಬಾಣಸವಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ LPC case ಆಗಿರ್ತಕ್ಕಂಥ 2001ರಿಂದ ತಲೆಮಾರಿಸಿಕೊಂಡಿದ್ದಂಥ ಬ್ಯಾಟ್ನಿಂದ ಹೊಡೆದ ಒಬ್ಬ ರಾಜನ್ ಚೌಧರಿ, ನೋಡಿ ಇಲ್ಲಿ ಹೇಳ್ತೀನಿ ಹೆಸರು, ರಾಜನ್ ಚೌಧರಿ, ಬಾಣಸವಾಡಿ ಪೊಲೀಸ್ ಸ್ಟೇಷನ್ 25/2/2001ರಾಗ ಇವನು ಒಬ್ಬ ಅಬ್ರಾಹಿಂ ಅಸಾಲ್ಟ್ಸ್ ರಾಜನ್. ಆಮೇಲೆ ಇದನ್ನ ಐಡೆಂಟಿಫೈ ಮಾಡಿದ ಅಬ್ರನ್ TJ Abraham ಅಂತ ಟ್ರೇಸ್ ಆಗ್ತೈತಿ, ಐಡೆಂಟಿಫೈ ಆಗ್ತೈತಿ ಇವನ ಹೊಡೆದಾನು ಅಂತ. ಇವನು 10 ವರ್ಷ ಗಂಟೆ ತಲೆ ಮರೆಸ್ಕೊಂಡದಾನ, ಇವನು ಪೊಲೀಸರಿಗೆ ಸಿಕ್ಕಲ್ಲ. ಇಂಥವನ ಮಾತನ್ನ ಕೇಳಿ ರಾಜ್ಯದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಗವರ್ನರ್ ಅವರು, ರಾಜ್ಯಪಾಲರು ಇಂಥ ವ್ಯಕ್ತಿಯ ಮಾತುಗಳನ್ನ ಕೇಳಿ ಇವನು ಹೇಳ್ತಕ್ಕಂಥ ಅಲಿಗೇಷನ್ ಏನಪ್ಪಾ ಅಂದ್ರೆ 2005ಕ್ಕಿಂತ ಮೊದಲು ಕನ್ವರ್ಷನ್ ಆಗಿಲ್ಲ. ಕನ್ವರ್ಷನ್ ಅಂದ್ರೆ NA ಆಗೋ ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಪ್ಲಾಟ್ ಆಗಬೇಕು. ಈಗ ಪ್ಲಾಟ್ ಹಾಕಂತ ಮುಂಚೆ ಇಲ್ಲಿಗಲ್ಲಾಗ ಯಾರಾದರೂ ರಸ್ತೆ ಮಾಡಿರ್ಬೋದು, ಇಲ್ಲಿಗಲ್ಲಾಗ ಯಾರಾದರೂ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿರ್ಬೋದು. ಅದನ್ನು ವೆಕೆಂಟ್ ಮಾಡ್ಸ ಅಂತ ಪೊಸಿಷನ್ನು ಯಾರಿಗೆ ಬರ್ತೈತಿ? ಹೇಳಾರಲ್ಲ ಕೇಳಾರಲ್ಲ ಅಂದ್ರೆ ನಮ್ಮ ಸೈಟ್ನಾಗ ನಮ್ಮ ಹೊಲದಾಗೂ ಹೋಗಿ ಮನೆ ಕಟ್ಕೊಂಡಿರ್ತಾರ. ಯಾರಾದ್ರೂ ಬಡವರು ಹಟ್ಸೋ ಪಟ್ಸೋ, ಹಟ್ಸ್ ಅಂದ್ರೆ ಗುಡ್ಲ, ಅದಕ್ಕೆ ಓಡಾಡಕ್ ದಾರಿ ಪಾರಿ ಎಲ್ಲ ಮಾಡ್ಕೊಂಡಿರ್ತಾರೆ. ಇವನು ಅದನ್ನೇ ದೊಡ್ಡದಾಗಿ ಅಗ್ರಿಕಲ್ಚರ್ ಲ್ಯಾಂಡ್ ಇಲ್ಲ, ಏನು ದೊಡ್ಡ ದೊಡ್ಡ ಶ್ರೀಮಂತರು ಅಗ್ರಿಕಲ್ಚರ್ ತಗೊಂಡೇನು ಹೊಲ ಹೊಡ್ಯಕ್ ಹೋಕಾರ, ಹೊಲ ಹೊಡ್ಯಕ್ ಹೋಕಾರೇನ್ರಿ, ತಗೊಂಡಿರ್ತಾರ, ಕೈ ಬಿಟ್ಟಿರ್ತಾರ, ಅಲ್ಲಿ ಯಾರ್ಯಾರ ಬಡವರು ಬಗ್ರು ಮನೆ ಕಟ್ಕೊಂಡಿರ್ತಾರ. ಅದಕ್ಕೆ ಒಂದು ರಸ್ತೆ ಇತ್ತು, ಆಲ್ರೆಡಿ ಕನ್ವರ್ಷನ್ ಆಗಿ ಪ್ಲಾಟ್ ಆಗಿ ಮಾರಿಬಿಟ್ಟಿದ್ದಾರೆ. ಎಲ್ಲದಾವ ಸೆಲ್ಡೀಡ್ಸ್? ಸೆಲ್ಡೀಡ್ಸ್ ಎಲ್ಲದಾವ ಯಾ ಅಬ್ರಾಹಿಮ? ಸೆಲ್ಡೀಡ್ಸ್ ಅದಾವ ಅದಾಗ ಅವ್ರು ಮರ ಕೊಟ್ಟದ್ದು. ಬಾಮೈದ ತಗೊಂಡ್ಬಿಟ್ಟದಾನೆ, ಬಾಮೈದ ತಗೊಂಡು ಅದನ್ನ ಇದು ಮಾಡ್ಬಿಟ್ಟಿದ್ದಾರೆ. ಆಮೇಲೆ 2005ರಾಗೆ ಪ್ರಭಾವ ಬೀರಿ ಕನ್ವರ್ಷನ್ ಮಾಡಿಸ್ತಾರೆ. ಕನ್ವರ್ಷನ್ ಅಂದ್ರೆ ನಾ ಬಾಲಲ್ಲ, ಇಂಥ ಅಲಿಗೇಷನ್ ಅನ್ನ ಮಾಡ್ತಿರಲ್ಲ, ನಾಚಿಕೆಗಲ್ಲ ನಿಮಗೆ. ಮಾಡಂಗಿದ್ರೆ ಪ್ರಬುದ್ಧವಾದದ್ದು ಮಾಡ್ರಿ. ಇಶ್ಯೂಸ್ಗಳು ಭಾಳ ಅದಾವು. ಇಂಥವ್ರು ಭಾಳ ಮಂದಿ ನೋಡೇನ್ ನಾನು. ಅಧಿಕಾರಿಗಳನ್ನ ಎದುರಿಸೋದು, CMಗಳನ್ನ ಎದುರಿಸೋದು, ಮಾಜಿ CMಗಳನ್ನ ಎದುರಿಸೋದು, ಆಮೇಲೆ ಕೇಸ್ ಅರ್ಧಕ್ಕ ಬಿಟ್ಟು ಓಡೋಗೋದು, ಇಂಥವ್ರು ಭಾಳ ಮಂದಿ ನೋಡಿದ ನಾನು. ಇದರಲ್ಲಿ ಸ್ಯಾಂಕ್ಷನ್ ಅನ್ನ ಕೊಟ್ಟರೆ ಈ ರಾಜ್ಯಪಾಲರಿಗೆ ರಾಜ್ಯಪಾಲರ ಘನತೆ ಅನ್ನೋದೊಂದಿರ್ತದಲ್ಲ, ಅದು ಘನತೆಯುತವಾದಂಥ ಆದೇಶವಾಗಿರಬೇಕು. ಈ ಆದೇಶ ಈಗ ನೋಟಿಸ್ ಕೊಟ್ಟಿರೋದು ತಪ್ಪಲ್ಲ, ಸಿದ್ದರಾಮಯ್ಯ ಸರ್ಗೆ ನೋಟಿಸ್ ಕೊಟ್ಟಿರೋದು ತಪ್ಪಲ್ಲ ಮುಖ್ಯಮಂತ್ರಿಗಳಿಗೆ. ಇವನು ಹೀಗೆ ಕೊಡ್ತಾ ಇದ್ದಾನೆ, ಹೀಗೆ ಹೇಳ್ತಾ ಇದ್ದಾನೆ, ಇದು ನೋಡ್ರಿ ಅಂತ ಹೇಳಿದ್ದಾರೆ. ಇದಕ್ಕೆ ನನ್ನ ಉತ್ತರ ಏನಿದೆ ಅಂದ್ರೆ, ಈಗ ನಾವು ಹೇಳ್ತಾ ಇದಾವಲ್ಲ ಉತ್ತರನ, ನಾವು ಹೇಳ್ತದವಲ್ಲ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಇದು ಅದು ಸಂಬಂಧ ಇಲ್ಲ. ಕಾರಣ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲದ ಕಾರಣ ಈ ಒಂದು ಸ್ಯಾಂಕ್ಷನ್ ಅನ್ನ ಅವರು ಪರಿಗಣಿಸೋದಲ್ಲ. ಪರಿಗಣಿಸಿದ್ರೆ ಏನಾಗ್ತದೆ ಅಂದ್ರೆ ಉಳಿದವೆಲ್ಲ ಸ್ಯಾಂಕ್ಷನ್ ಏನ್ ಪೆಂಡಿಂಗ್ ಅದಾವಲ್ಲ ಕಾರಣ ಈ ಯಡಿಯೂರಪ್ಪನವರ ಸಿದ್ದರಾಮಯ್ಯನವರ ಮೇಲೆ TJ Abraham ಕೊಟ್ಟಿರೋದು ಈ ಒಂದು ಸರ್ಕಾರದ ಮೇಲೆ ಪ್ರಭಾವ ಬಿದ್ದು CM ಅವರು ರಾಜೀನಾಮೆ ಕೊಡಬೇಕು, ಅಲಿಗೇಷನ್ ಬರಬೇಕು ಅಂತ ಪೂರ್ವಗ್ರಹ ಪೀಡಿತವಾದಂಥ ಮೋಟಿವೇಟೆಡ್. ಇವನೇನು ದೇಶದ ಬಗ್ಗೆ ಅಲ್ಲ, ಇವನ ರಾಜ್ಯದ ಬಗ್ಗೆ ಅಲ್ಲ, ಇವನೇನು ಭ್ರಷ್ಟಾಚಾರವನ್ನ ಮಟ್ಟ ಹಾಕಬೇಕು ಅನ್ನೋನಲ್ಲ, ಇವನು ಏನೂ ಅಲ್ಲ ಅಲ್ಲ, ನೋವೇ ಕನ್ಸರ್ನ್ಡ್. ಇವನು ಒಬ್ಬ ಚಟಭಯಂಕರ ಕಂಪ್ಲೇನೆಂಟ್. ಇವನು ಚಟಭಯಂಕರವಾದ ಸುಪ್ರೀಂ ಕೋರ್ಟ್ನವರು ದಂಡ ಹಾಕ್ಯಾರಂತ, ಹೈಕೋರ್ಟ್ನವರು ದಂಡ ಹಾಕಿದ್ದಾರೆ. ಅವೆಲ್ಲ ಈ ನಂಬರ್ ಆಫ್ ಕೇಸಸ್ ಅದಾವ ನನ್ನ ಕಡೆ. ಎಷ್ಟೆಷ್ಟು ಮಂದಿ ಮೇಲೆ ಕೇಸ್ ಹಾಕ್ಯಾನವ ಲೀಸ್ಟ್ ಹೇಳ್ತಾನೆ ನೋಡ್ರಿ. ಇವನು ಹಾಕಿರೋ ಕೇಸ್ಗಳು ಬೇಕಾದಷ್ಟು ಅದಾವೆ. ಎಷ್ಟದಾವೆ ಅಂದ್ರೆ ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದಾನೆ, ಏನು ಇವ್ರ ಮೇಲೆ ಒಬ್ಬರೇ ಅಲ್ಲ, ಸ್ವಲ್ಪ ದಿವಸ ಬಂದಾಗಿತ್ತು, ಇವ್ರ ಮೇಲೆ ಕೊಟ್ಟ ಮೇಲೆ ಮಂದಿ ಮೇಲೆ ಕೇಸ್ ಕೊಟ್ಟದನ್ನ ನೋಡಿ, ಇಲ್ಲಿದೆ. Shri Ashok Kheni, Ashok Kheni versus Shri Abraham TJ. ಆಮೇಲೆ ಕ್ರಿಮಿನಲ್ ಪೆಟಿಷನ್ 5014/22 ಅಶೋಕ್ ಖೇಣಿ ಇವನ್ ಮೇಲೆ ಕೊಟ್ಟಾರ. ಆಮೇಲೆ RFA regular first appeal 171/22 Shri Ujjanagowda. ಏ ಯಾರ ನೀನು ಹೇಳ್ರಿ? ಹಲೋ ನಮಸ್ತೆ ಹೇಳ್ರಿ. ಏ ಎದಕ್ಕೆ ಫೋನ್ ಮಾಡಿ ಹೇಳಪ್ಪ? ಟೀ ಆಯ್ತಾ, ಕಾಫಿ ಆಯ್ತಾ, ತಿಂಡಿ ಆಯ್ತಾ? ಫೋನ್ ಮಾಡ್ರೆ ಉದ್ದೇಶ ಏನು ಹೇಳ ಬೇಡ. ಆ ಅಭಿಮಾನಿ ಇರಲಿ, ಈಗ ಲೈವ್ನಾಗ ಅದಾನಿ, ಟೀ ಆತ ತಿಂಡಿ ಆತ ಬೇಡ, ಏನಾರ ವಿಷಯ ಇದ್ರೆ ಮಾತಾಡು. ಎಲ್ಲಿ ರಟ್ಟಳೆ ಹತ್ರ ಅದಿರ? ಹಾಂ ಬರ್ರಿ, ಬಂದು ಹೋಗ್ರಿ, ಬರ್ರಿ ಮನೆಗೆ ಬರ್ರಿ, ಬರ್ರಿ ಅದ ಬರ್ರಿ, ರಣಮನ್ರ ಬಂದು ಕೇಳ್ರಿ. ಆ ಉಕ್ಕಡಗಾತ್ರಿ ನನ್ನ ಸ್ವಂತರು, ನಾನಿರೋದು ರಾಣೆಮನ್ನರಾಗ.
ಸರಿ, ಈಗ ನೋಡಿ, ಇದೊಂದು ಕೇಸು ನೋಡಿ. ಶ್ರೀ ಅಶೋಕ್ ಖೇಣಿ ಅಶೋಕ್ ಖೇಣಿ ಉಜ್ಜನಗೌಡ ವರ್ಸಸ್ ಅಬ್ರಹಾಂ ಜೋಸೆಫ್. ಇದು ಒಂದು MFA, ಎರಡು ಕೇಸು. ಲೈವ್ನಾಗದ ನಿಂದ್ರೆ ಗೊತ್ತಾಗಲ್ಲ ನಿನಗೆ. ಇಡ ಫೋನ. ಇದು ನೋಡಿ, Abraham TJ versus BS Yediyurappa. ಇದು criminal petition 2021. Writ petition, WP ಅಂದ್ರೆ ರಿಟ್ ಪಿಟಿಷನ್ ರೀ. 14/254/21. SR Vishwanath versus, ಇಷ್ಟೆಲ್ಲ ಕೇಸ್ ಅದ ನೋಡ್ರಿ. SR Vishwanath versus Ashwath Narayan versus TJ Abraham, Vishwanath versus Abraham. ನೋಡ್ರಿ ಎಷ್ಟು ಕೇಸ್ ಅದಾವ WP writ petition. ಬರೀ ಕೋರ್ಟಿನ ಹುಳ ಇವನು. ಇವನು ಇನ್ನೂ ಅದಾವ ನೋಡ್ರಿ, ಇನ್ನೂ ಅದಾವ, ತೋರಿಸ್ತೀನಿ. ಬರೀ ಕೋರ್ಟಿನ ಹುಳ ಇವನು. This is chronic complainant. ನೋಡಿ, WP 17/05/23, speaker ಮೇಲೆ ಕೇಸ್ ಹಾಕ್ಯಾನೀಗ ನೋಡ್ರಿ. Abraham TJ versus the honourable speaker, WP 17/5/2023, Abraham TJ. ಅಂದರೆ ಇವನು ಕೋರ್ಟಿನ ಹುಳು, ಇವನು ಬರೀ ಕೋರ್ಟಿನ ಹುಳು, ಈ ಕೋರ್ಟಿನ ಹುಳು. ಅದಕ್ಕೆ he is one of the chronic complainant, so that he has no any. ಇವು ಕೆಲಸ ಇರೋದಲ್ರಿ, ಓದಕ್ಕಂತೂ ಮೊದಲ ಬರಲ್ಲ, ಕನ್ನಡ ಓದಕ್ಕೂ ಬರಲ್ಲ, ಕನ್ನಡ ಇಂಗ್ಲೀಷ್ ಬರೆಯೋಕ್ಕೂ ಬರಲ್ಲ, ಕನ್ನಡ ಓದಕ್ಕೂ ಏನು ಬರೋದಿಲ್ಲ. ಹಂಗ ಹಣ ಬೇಕು, ಹಣ ಹಂಗೆ ದುಡಿಲಾರ್ದ ಹಣ ಬೇಕ್ರಿ. ಪುಕ್ಷಟೆ ಪೊಲೀಸ್ ಸ್ಟೇಷನಿಗೆ ಕಳಿಸಿರ 5,000 ಕೇಳಿದಾರ ಅದಾರ. ಆ ನಮ್ಮ ಆಫೀಸ್ನಾಗ ಎದ್ದು ನನ್ನ ಕೇಸ್ಗಳು ಬೇರೆ ಆಫೀಸ್ಗೆ ಹ್ಯಾಂಡ್ ಓವರ್ ಮಾಡಿದಾರ ಅದಾರ, ಮೋಸ ಮಾಡಿದಾರ ಅದಾರ, ನಮ್ಮ ಹೆಸರ ಮೇಲೆ ಕೇಸ್ ತಗೊಂಡು ಇದನ್ನ ಮಾಡಿದಾರ ಅದಾರ.
ದುಡಿದು ಬೆವರು ಸುರಿಸಿ ದುಡಿದು ತಿನ್ನಬೇಕು. ಅದಕ್ಕಿಂತ ಮೊದಲು ಕಷ್ಟಪಟ್ಟು ಓದಬೇಕು. 4-5 ವರ್ಷ ಪ್ರಾಕ್ಟೀಸ್ ಮಾಡ್ಬೇಕು ಲಾಯರಾಗಿ. ಚಂದಾಗಿ ಓದ್ಕೊಂಡು ತಿಳ್ಕೊಂಡು ಆಮೇಲೆ ಜನರಿಗೆ ಇದು ಮಾಡ್ಬೇಕು. ಮೋಸ ಮಾಡೋದು, ಟೋಪಿ ಹಾಕೋದು, ಅಲ್ಲಿ ಇಲ್ಲಿ ಬಂದು ಸುಳ್ಳು ಹೇಳೋದು, ಅಲ್ಲಿ ಇಲ್ಲಿ ಆಫೀಸಿನ ಕೇಸ್ಗಳು ಬೇರೆಯವ್ರಿಗೆ ಡೈವರ್ಟ್ ಮಾಡೋದಲ್ಲ. ಅವೆಲ್ಲ ಗೊತ್ತು ನನಗೆ, ಎಲ್ಲವೂ ಗೊತ್ತದವು. ಅದಕ್ಕೆ ಈ ಅಬ್ರಾಹಂ ಟೀಚರ್ಗೆ ಏನು ಹೇಳೋದಂದ್ರೆ, ಮಾನ ಮರ್ಯಾದೆ ಇದ್ರೆ ದುಡ್ಕೊಂಡು ಕಷ್ಟಪಟ್ಟು ದುಡಿದು ತಿನ್ನು. ಈ ರೀತಿ ಕಂಪ್ಲೇಂಟ್ ಹಾಕಿದೆ, ಈ ರೀತಿ ಅಲ್ಲಿ ಹಾಕಿದೆ, CM ಮೇಲೆ ಹಾಕಿದೆ, ಇವ್ರ ಮೇಲೆ ಹಾಕಿದೆ, ಇವೆಲ್ಲ ನಡೆಯೋದಿಲ್ಲ ಈಗಿನ ಕಾಲದಾಗ. ಇವೆಲ್ಲ ನಡೆಯೋದೇ ಅಲ್ಲ. ಹೌದಾ? ಅರ್ಥ ಆತು ಅಂತ ತಿಳ್ಕೊಂಡನಿ, ಅರ್ಥ ಆತು ಅಂತ ತಿಳ್ಕೊಂಡದಾನಿ. ಜೈ ಹಿಂದ್, ಜೈ ಕರ್ನಾಟಕ.